ಸುಸ್ಥಿರ ಸಮಾಜಕ್ಕೆ ಭಗವದ್ಗೀತೆ ಎಷ್ಟು ಅಗತ್ಯ? ಸಮಾಜದಲ್ಲಿ ಭಗವದ್ಗೀತೆಯ ಬಗ್ಗೆ ಇರುವ ತಪ್ಪು ಕಲ್ಪನೆಗಳನ್ನು ತೊಡೆದು ಹಾಕುವುದು ಅಗತ್ಯವಾಗಿದೆ. ಜೀವನ ನೀತಿ ಎಲ್ಲರಿಗೂ ಬೇಕು. ಭಗವದ್ಗೀತೆಯಲ್ಲಿ ಕೃಷ್ಣ ಮಾನವರು ಎಂದು ಹೇಳಿದ್ದಾನೆ ವಿನಃ ಜಾತಿ ವಿಷಯ ಎಲ್ಲೂ ಹೇಳಿಲ್ಲ. ಮನುಷ್ಯ ಮಾತ್ರವಲ್ಲ, ಸಕಲ ಜೀವರಾಶಿಗಳನ್ನು ಯಾರು ಪ್ರೀತಿಯಿಂದ ನೋಡುತ್ತಾರೋ ಅವರು ನನಗೆ ಅತ್ಯಂತ ಪ್ರಿಯಕರನಾದವನು ಎನ್ ರಾದವರು ಎಂದು ಕೃಷ್ಣ ಪರಮಾತ್ಮ ಉಪದೇಶಿಸಿದ್ದಾನೆ. ಜೀವನ ನೀತಿ ಬಯಸುವ ಎಲ್ಲರಿಗೂ ಭಗವದ್ಗೀತೆ ಅನ್ವಯಿಸುತ್ತದೆ. ಇದು ಯಾವುದೇ ಒಂದು ಜಾತಿ ಕೋಮಿಗೆ ಸೀಮಿತವಲ್ಲ. ಯಾವುದೇ ಮೌಲ್ಯಗಳು, ಶ್ರೇಯಸ್ಸಿನ ಮಾರ್ಗಗಳು ಹೇಳುವಾಗ ಚಾಪಲ್ಯಕ್ಕೆ ಬಲಿಯಾಗಬಾರದು ಎಂದು ಗೀತೆ ತಿಳಿಸಿದೆ. ದೈವಿ ಸಂಪನ್ನವಾದ ಮುಖಗಳನ್ನು ಹೇಳುವಾಗ ಅಭಯ, ಮನಸ್ಸು ಶುದ್ಧಿ, ಸತ್ ಸಂಶುದ್ಧಿ, ಭೌತಿಕ ವಿಷಯಗಳಲ್ಲಿನ ಆಸಕ್ತಿ ತೊರೆದು ಜ್ಞಾನ ಸಾಧನೆಯಲ್ಲಿ ನಿಷ್ಠೆ ಇಟ್ಟಾಗ ಹಾದಿ ತಪ್ಪುತ್ತಿರುವ ಯುವಕರು ಸರಿದಾರಿಗೆ ಬರುತ್ತಾರೆ ಎಂದು ಗೀತೆ ವಿಶ್ಲೇಷಿಸಿದೆ. ಸದ್ಗ್ರಂಥಗಳ ಅಧ್ಯಯನ, ತಪಸ್ಸು, ವ್ರತ, ಉಪವಾಸ, ಆಹಾರದಲ್ಲಿ ಸಂಯಮ ಮಾಡಿದರೆ ಮನಸ್ಸು ವಿಕಾರವಾಗುವುದಿಲ್ಲ. ಮನಸ್ಸು ವಿಕಾರವಾದಾಗ ದುಶ್ಚಟಗಳಿಗೆ ಬಲಿಯಾಗುತ್ತಾನೆ. ಅದಕ್ಕೆ ಪ್ರಾಮಾಣಿಕತೆ, ಮನಸ್ಸು ಈ ಮೂರು ಕೃತಿಗಳಲ್ಲಿ ತರಬೇಕು. ಸತ್ಯ, ಅಕ್ರೋಧ, ತ್ಯಾಗ, ಶಾಂತಿ, ಅಪ ಐಶ್ವರ್ಯ, ದಯೆ, ರಾಗ, ಸ್ಥೈರ್ಯ, ಅದ್ರೋಹ ಇವುಗಳನ್ನು ಅನುಸರಿಸಬೇಕು. ದರ್ಪ, ದುರಾಭಿಮಾನ, ಪೌರುಷ, ನಿಷ್ಠುರವಾದ ಕ್ರಿಯೆ, ಮತ್ಸರ, ಫಲ ಕಾಮನೆ ಇವುಗಳನ್ನು ಜೀವನದಲ್ಲಿ ತ್ಯಾಗ ಮಾಡಿದಾಗ ಯುವ ಸಮೂಹ ಸನ್ಮಾರ್ ಸನ್ಮಾರ್ಗದಲ್ಲಿ ಸಾಗುತ್ತದೆ ಎಂಬ ಸಂದೇಶ ಗೀತೆ ನೀಡಿದೆ. ಒಬ್ಬ ಮನುಷ್ಯ ಯಾವ ರೀತಿ ಜೀವನ ಸಾಗಿಸಬೇಕು ಎಂಬುದನ್ನು ಗೀತೆ ನಮಗೆ ತಿಳಿಸಿಕೊಡುತ್ತದೆ. ಗೀತೆಯ ಕೇವಲ ಮೇಲ್ನೋಟದ ಅರ್ಥವನ್ನು ತಿಳಿದರೆ ಸಾಲದು. ಅಂತರಾಳಕ್ಕೆ ಪ್ರವೇಶಿಸಿದಾಗ ಗೀತೆಯ ಅಮೃತ ಸಿಗುತ್ತದೆ. ಪ್ರತಿಯೊಬ್ಬರೂ ಕರ್ಮ ಮಾಡಲೇಬೇಕು ಎಂದು ಸಾರಿರುವ ಗೀತೆ ತಮ್ಮ ತಮ್ಮ ಕರ್ತವ್ಯ ಪ್ರಾಮಾಣಿಕತೆಯಿಂದ ಮಾಡಬೇಕು ಎಂದಿದೆ. ಗೀತೆಯನ್ನು ಸರಿಯಾಗಿ ಅರ್ಥೈಸಿಕೊಂಡರೆ ಮನುಷ್ಯರು ಕೆಟ್ಟ ಮಾರ್ಗವನ್ನು ಅನುಸ್ ಅನುಸರಿಸಲಾರರು. ಫಲಾಪೇಕ್ಷೆಯಿಂದ ಕರ್ಮ ಮಾಡಬಾರದು ಎಂದು ಗೀತೆ ಹೇಳಿದಂತೆ ನಡೆದುಕೊಂಡರೆ ಮಾನವೀಯ ಮೌಲ್ಯಗಳು ಕುಸಿಯುವುದಿಲ್ಲ. ಇಲ್ಲಿ ಕರ್ಮಕ್ಕನುಗುಣವಾಗಿ ಭಗವಂತ ಫಲ ನೀಡುತ್ತಾನೆ ಹೊರತು ಜಾತಿ ಆಧಾರಿತ ಮೇಲೆ ಫಲ ನೀಡುವುದಿಲ್ಲ. ಪರಮಾತ್ಮನಿಗೆ ಜಾತಿ ವರ್ಣಗಳ ಭೇದವಿಲ್ಲ. ಯಾರು ತಮ್ಮ ತಮ್ಮ ಕರ್ಮವನ್ನು ನಿಷ್ಠೆಯಿಂದ ಆಚರಿಸುತ್ತಾರೋ, ಮನಸ್ಸು ಶುದ್ಧವಾಗಿಟ್ಟುಕೊಂಡು ನಿಷ್ಫಲವಾದ ಭಕ್ತಿ ಯಾರು ಮಾಡುತ್ತಾರೋ ಅವರನ್ನೆಲ್ಲ ನನ್ನ ಭಕ್ತರೇ ಎಂದು ಕೃಷ್ಣ ತಿಳಿಸಿದ್ದಾನೆ. ಹೀಗಿದ್ದರೂ ಭಗವದ್ಗೀತೆಯ ಬಗ್ಗೆ ಅಪಾರ್ಥ ಮಾಡಿಕೊಳ್ಳುವುದ್ಯಾಕೆ? ಅರ್ಜುನನನ್ನು ನೆನಪವಾಗಿ ನೆಪವಾಗಿಟ್ಟುಕೊಂಡು ಶ್ರೀಕೃಷ್ಣ ಪರಮಾತ್ಮ ಇಡೀ ಜಗತ್ತಿಗೆ ಉತ್ತಮ ಸಂದೇಶವನ್ನು ಗೀತೆಯ ಮೂಲಕ ನೀಡಿದ್ದಾನೆ. ಹೀಗಾಗಿ ಇದು ಕೇವಲ ಕೃಷ್ಣಾರ್ಜುನರ ಸಂವಾದವಲ್ಲ.
ಭಗವದ್ಗೀತೆಯ ಒಂದೊಂದು ಶಬ್ದಕ್ಕೂ ಹತ್ತು ಅರ್ಥಗಳಿವೆ. ಮೇಲ್ನೋಟಕ್ಕೆ ತಪ್ಪು ತಿಳುವಳಿಕೆಯಾದರೂ ಆಳವಾದ ಅಧ್ಯಯನ ಮಾಡಿದಾಗ ಅದರ ಸರಿಯಾದ ಅರ್ಥ ಸಿಗುತ್ತದೆ. ಯಜ್ಞದಲ್ಲಿ ಪಶುಬಲಿ ನೀಡಬೇಕು ಎಂದು ಮೇಲ್ನೋಟಕ್ಕೆ ತಪ್ಪು ಅರ್ಥ ಕಲ್ಪಿಸುತ್ತದೆ. ಆದರೆ ಯಜ್ಞ ಮಾಡುವಾಗ ಮನುಷ್ಯರಲ್ಲಿನ ಪಶುತ್ವವನ್ನು ಬಲಿ ನೀಡಬೇಕು ಎಂಬುದು ಇದರ ತಾತ್ಪರ್ಯವಾಗಿದೆ. ಇದನ್ನು ಸುಲಭವಾಗಿ ಅರ್ಥೈಸಿಕೊಳ್ಳಲು ಆಗದು. ಇದರಂತೆ ಅನೇಕ ಉದಾಹರಣೆಗಳಿವೆ. ಅನಾಯಾಸವಾಗಿ ಸಿಕ್ಕಷ್ಟರಲ್ಲಿ ಯಾರು ತೃಪ್ತರಾಗುತ್ತಾರೋ, ಸಾಕು ಎಂಬ ಭಾವನೆ ಯಾರಲ್ಲಿ ಬರುತ್ತದೆಯೋ ಆತ ಇಂದ್ರಿಯಗಳನ್ನು ಜಯಿಸಿದವನು. ಮನುಷ್ಯರು ಎಲ್ಲವನ್ನೂ ಗೆಲ್ಲಬಹುದು, ಆದರೆ ಮತ್ಸರವೊಂದನ್ನು ಗೆಲ್ಲುವುದು ಬಹಳ ಕಷ್ಟ. ನಮ್ಮ ಮಾತು ಇನ್ನೊಬ್ಬರು ಕೇಳದಿದ್ದಾಗ ಮನಸ್ಸು ಅಸಮಾಧಾನವಾಗುತ್ತದೆ. ಇದುವೇ ಮತ್ಸರ. ಇದು ಸಾಧನೆಗೆ ಪ್ರತಿಬಂಧಕ. ಎಷ್ಟೇ ಪ್ರಯತ್ನ ಪಟ್ಟರೂ ನಾವು ಅಂದುಕೊಂಡ ಕಾರ್ಯ ಕೈಗೂಡದಿದ್ದಾಗ ಅಸಮಾಧಾನವಾಗುತ್ತದೆ. ಆಗ ಇಂದ್ರಿಯ ನಿಗ್ರಹಿಸಲು ಆಗುವುದಿಲ್ಲ. ಇಂದ್ರಿಯ ನಿಗ್ರಹಿಸದಿದ್ದರೆ ಕಾಮ ಉಂಟಾಗುತ್ತದೆ. ಅಂದುಕೊಂಡಂತೆ ಆಗದಿದ್ದಾಗ ಖೇದ ಪಡಬಾರದು. ಇನ್ನೊಬ್ಬರ ಉತ್ಕರ್ಷ ಸಹಿಸುವ ಶಕ್ತಿ ಇರಬೇಕು. ಕಾಮಾದಿ ದೋಷಕ್ಕೊಳಗಾದರೆ ಕರ್ಮಬಂಧಕವಾಗುತ್ತದೆ ಎಂದು ಕೃಷ್ಣ ಗೀತೆಯ ಮೂಲಕ ಜಗತ್ತಿಗೆ ಸಂದೇಶ ನೀಡಿದ್ದಾನೆ. ಪ್ರದಕ್ಷಿಣೆ ನಮಸ್ಕಾರದ ಮಹತ್ವ. ಮಂದಿರಗಳಲ್ಲಿ ಅಗ್ನಿಗೆ, ಅಶ್ವತ್ಥ ವೃಕ್ಷಕ್ಕೆ, ತುಳಸಿಗೆ ಸುತ್ತುವರಿದು ನಮಸ್ಕಾರ ಮಾಡುತ್ತೇವೆ. ಅದೇ ಪ್ರದಕ್ಷಿಣೆ ನಮಸ್ಕಾರ ಅಥವಾ ಪರಿಕ್ರಮ. ದೇವಸ್ಥಾನಕ್ಕೆ ಹೋಗಿ ದೇವರ ಪೂಜೆಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರ ಸಲ್ಲಿಸುವುದು ಪದ್ಧತಿ. ಗರ್ಭಗುಡಿಯ ಸುತ್ತಲೂ ಪ್ರದಕ್ಷಿಣೆ ನಮಸ್ಕಾರ ಸಲ್ಲಿಸಬೇಕು. ದೇವರ ಅಭಿಮುಖವಾಗಿ ನಿಂತರೆ ಎಡಭಾಗ ಯಾವುದಾಗುವುದೋ ಅಲ್ಲಿಂದ ಪ್ರದಕ್ಷಿಣೆ ಪ್ರಾರಂಭಿಸಬೇಕು. ಪ್ರದಕ್ಷಿಣೆಯನ್ನು ಮಾಡುವಾಗ ಮೌನದಿಂದ ಸ್ತೋತ್ರಗಳನ್ನು ಪಠಿಸುತ್ತಾ ಪ್ರಾರ್ಥಿಸುತ್ತಾ ಏಕಾಗ್ರತೆಯಿಂದ ಪ್ರದಕ್ಷಿಣೆ ನಮಸ್ಕಾರವನ್ನು ಸಲ್ಲಿಸಬೇಕು. ಒಂದು ವೃತ್ತಕ್ಕೆ ಒಂದು ಕೇಂದ್ರಬಿಂದುವಿರಬೇಕು, ಇರಲೇಬೇಕು. ಭಗವಂತನಿಂದ ರಚಿತವಾದ ಈ ಪ್ರಪಂಚ ಒಂದು ವೃತ್ತ ಅಂದರೆ ಸರ್ಕಲ್. ಇಲ್ಲಿ ಕೇಂದ್ರಬಿಂದು ಸೆಂಟ್ರಲ್ ಪಾಯಿಂಟ್. ಪರಮಾತ್ಮ ಕೇಂದ್ರಬಿಂದುವಿಲ್ಲದೆ ವೃತ್ತವಿಲ್ಲ. ಪರಮೇಶ್ವರನ ಅಸ್ತಿತ್ವವಿಲ್ಲದೆ ಲೋಕವಿಲ್ಲ. ಹಾಗಾಗಿ ಆ ಕೇಂದ್ರಬಿಂದುವಿನ ಸುತ್ತ ಭಕ್ತಿಯಿಂದ ಸುತ್ತಲೇಬೇಕು. ಹಾಗೆ ಸುತ್ತುವಾಗ ನಮ್ಮ ಕರ್ಮ ಹಾಗೂ ಚಿಂತನೆಗಳು ಕೇಂದ್ರಬಿಂದುವಾದ ಭಗವಂತನಲ್ಲಿ ಲೀನವಾಗುತ್ತವೆ. ಕೇಂದ್ರಬಿಂದು ಯಾವಾಗಲೂ ಸ್ಥಿರ. ಸೌರಮಂಡಲದಲ್ಲಿ ಸೂರ್ಯನೇ ಕೇಂದ್ರಬಿಂದು. ಆತನ ಸುತ್ತಲೂ ಉಳಿದ ಗ್ರಹಗಳು ಸುತ್ತುತ್ತಿರುತ್ತವೆ. ಹಾಗೆ ಪ್ರಪಂಚದಲ್ಲಿ ಭಗವಂತನೇ ಕೇಂದ್ರಬಿಂದು. ಹಾಗಾಗಿ ನಾವು ಭಗವಂತನ ಸುತ್ತ ಪ್ರದಕ್ಷಿಣೆಯನ್ನು ಮಾಡಬೇಕು ಎಂದು ತಿಳಿಯುತ್ತದೆ. ಕೇಂದ್ರಬಿಂದುವಿಲ್ಲದೆ ವೃತ್ತವನ್ನು ರಚಿಸಲು ಸಾಧ್ಯವಿಲ್ಲ. ಹಾಗೆ ನಮ್ಮ ಶರೀರದ ಕೇಂದ್ರಬಿಂದು ಮನಸ್ಸು. ಮನಸ್ಸಿನಲ್ಲಿ ಭಗವಂತನಿರದಿದ್ದರೆ ಶಾಂತಿ ನೆಮ್ಮದಿ ದೊರಕುವುದಿಲ್ಲ. ಮನದಲ್ಲಿ ಭಗವಂತ ನೆಲೆಗೊಳ್ಳಲಿ ಎಂದು ಪ್ರದಕ್ಷಿಣೆ ನಮಸ್ಕಾರ ಮಾಡಬೇಕು. ವೃತ್ತದಲ್ಲಿರುವ ಪ್ರತಿಯೊಂದು ಬಿಂದುವು ಕೇಂದ್ರ ಬಿಂದುವಿಗೆ ಸರಿಸಮಾನವಾಗಿರುತ್ತದೆ. ಹಾಗೆ ನಾವೆಲ್ಲೇ ಇರಲಿ, ಏನನ್ನೇ ಮಾಡಲಿ, ಅದು ಕೇಂದ್ರಬಿಂದುವಾದ ಭಗವಂತನಿಗೆ ಹತ್ತಿರವಾಗಿಯೇ ಇರುತ್ತದೆ. ಆತನ ದಯೆಯಿಲ್ಲದೆ ಏನನ್ನೂ ಸಾಧಿಸಲಾಗದು. ಹಾಗೆ ದೇವಾಲಯದ ಪರಿಸರ, ಶಾಂತ ಹಾಗೂ ಸಕಾರಾತ್ಮಕ ಅಂಶಗಳಿಂದ ಕೂಡಿರುತ್ತದೆ. ಪ್ರದಕ್ಷಿಣೆಯ ಸಮಯದಲ್ಲಿ ಆ ಸಕಾರಾತ್ಮಕ ಶಕ್ತಿ ನಮ್ಮ ದೇಹವನ್ನು ಪ್ರವೇಶಿಸಿ ಶರೀರ ಚೈತನ್ಯವನ್ನು ಮಯವಾಗುತ್ತದೆ. ಹಾಗೆ ಮಾನಸಿಕ ಶಾಂತಿಯೂ ಸಿಗುತ್ತದೆ. ಎಲ್ಲ ಜಂಜಾಟಗಳನ್ನು ಮರೆತು ಭಗವಂತನ ಸನ್ನಿಧಿಯಲ್ಲಿ ತುಸು ಹೊತ್ತು ಕಳೆದರೆ ಮನೋ ನವೋಲ್ಲಾಸ ಸಿಗುತ್ತದೆ. ಸ್ಕಂದ ಪುರಾಣದ ಪ್ರಕಾರ ಮೊದಲ ಪ್ರದಕ್ಷಿಣೆಯಲ್ಲಿ ಮನದಿಂದ ಮಾಡಿದ ಪಾಪಗಳು ನಾಶವಾಗುತ್ತವೆ. ಎರಡನೆಯ ಪ್ರದಕ್ಷಿಣೆಯಲ್ಲಿ ಮಾತಿನಿಂದ ಮಾಡಿದ ಪಾಪಗಳು ದೂರವಾಗುತ್ತವೆ. ಮೂರನೇ ಪ್ರದಕ್ಷಿಣೆಯಲ್ಲಿ ದೇಹದಿಂದ ಮಾಡಿದಂತಹ ಪಾಪಗಳು ದೂರವಾಗುತ್ತವೆ. ಮಾನಸಿಕ, ವಾಚಿಕ, ದೈಹಿಕ ಪಾಪಗಳ ನಿವಾರಣೆಗಾಗಿ ಮೂರು ಅಥವಾ ಐದು ಪ್ರದಕ್ಷಿಣೆಗಳನ್ನು ಹಾಕುವ ಸಂಪ್ರದಾಯ ಬೆಳೆದು ಬಂದಿದೆ. ಜಗತ್ತಿನ ಅಲೌಕಿಕ ಶಕ್ತಿಗೆ ನಮಸ್ಕರಿಸುವವನೇ ಪ್ರದಕ್ಷಿಣೆ ಎನಿಸುತ್ತದೆ. ಶಯನ ಪ್ರದಕ್ಷಿಣೆ ಹಾಗೂ ಆತ್ಮ ಪ್ರದಕ್ಷಿಣೆಯೂ ಸಹ ಪ್ರದಕ್ಷಿಣೆಯ ಭಾಗಗಳು. ಶಯನ ಪ್ರದಕ್ಷಿಣೆ ಅಂದರೆ ಮಲಗಿ ದೇವರಿಗೆ ಪ್ರದಕ್ಷಿಣೆಯನ್ನು ಹಾಕುವುದು. ಇದಕ್ಕೆ ಉರುಳು ಸೇವೆ ಎನ್ನುತ್ತಾರೆ. ಆತ್ಮ ಪ್ರದಕ್ಷಿಣೆ ಎಂದರೆ ನಿಂತಲ್ಲೇ ಮೂರು ಪ್ರದಕ್ಷಿಣೆಯನ್ನು ಹಾಕಿ ದೇವರಿಗೆ ನಮಸ್ಕರಿಸುವುದು. ಈ ಪ್ರಾರ್ಥನೆಯನ್ನು ಹೇಳುತ್ತಾ ಪ್ರದಕ್ಷಿಣೆ ಮಾಡಿದರೆ ಒಳ್ಳೆಯದು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಅರಿತೋ ಅರೆಯದೆಯೋ ಅರಿಯದೆಯೋ ಏನಾದರೂ ಪಾಪ ಮಾಡಿದ್ದರೆ, ಹಿಂದಿನ ಜನ್ಮಗಳಲ್ಲಿ ಪಾಪ ಮಾಡಿದ್ದರೆ ಅಂತಹ ಪಾಪಗಳು ಪ್ರದಕ್ಷಿಣೆ ನಮಸ್ಕಾರದಿಂದ ನಾಶವಾಗುತ್ತವೆ. ಲೋಕ ಸುಮ ಸಮಸ್ತ ಸುಖಿನೋ ಭವಂತು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.